ತುರುವೇಕೆರೆ ತಾಲೂಕು ತಾಳ್ಕೆರೆ ಪಂಚಾಯ್ತಿ ಪುರ ಗ್ರಾಮದಲ್ಲಿ ನೋಡುವ ಸಂಕ್ರಾಂತಿಯ ಜಾತ್ರೆ. ತುರುವೇಕೆರೆ ತಾಲೂಕು ತಾಳ್ಕೆರೆಯ ಪಂಚಾಯ್ತಿ ಪುರ ಗ್ರಾಮದಲ್ಲಿ ನೋಡುವ ಸಂಕ್ರಾಂತಿಯ ಜಾತ್ರೆ. ಬಸವನ ಮ್ಯಾಲೆ ಬಾರಿನ ಗಾರಿ ಪುರದಲ್ಲಿ ನೋಡುವ ಶಂಭುಲಿಂಗನ ರಥೋತ್ಸವ ಆ ಚಂದವ ಕಾಣುವ. ಶಂಭುಲಿಂಗೇಶ್ವರ ಸ್ವಾಮಿ ಪಾದಕ್ಕೆ. ಹತ್ತೂರ ಜನರೆಲ್ಲ ಬಂದವರೇ ಕಾಣುವ, ಭಕ್ತಿಯಿಂದ ಸ್ವಾಮಿ ಸೇವೆಯ ಮಾಡವ್ರೆ ನೋಡುವ. ಹತ್ತೂರ ಜನರೆಲ್ಲ ಬಂದವರೇ ಕಾಣುವ, ಭಕ್ತಿಯಿಂದ ಸ್ವಾಮಿ ಸೇವೆಯ ಮಾಡವ್ರೆ ನೋಡುವ. ಅವ ಬಸವನ ಮ್ಯಾಲೆ ಬಾರಿನ ಗಾರಿ ಪುರದಲ್ಲಿ ಕಾಣುವ, ಆ ಶಂಭುಲಿಂಗನ ರಥೋತ್ಸವ ಬಂದು ನೋಡುವ. ಶಿವನನು ಒತ್ತವನೋ ಈ ಧರೆಯನ್ನು ಬಿತ್ತವನೋ ನನ್ನ ಬಸವಣ್ಣ ನೋಡೆ ಬಲು ಚಂದಾದಿ ಬರುತ್ತೀಯನೋ. ನಂದಿ ಕೋಲಿನ ಕುಣುತವ ನೋಡುವ, ತಮಟನಗಾರಿಯ ಶಬ್ದವ ಕೇಳುವ. ಅವ ಬಸವನ ಮ್ಯಾಲೆ ಬಾರಿನ ಗಾರಿ ಅಂದವ ನೋಡುವ, ತುರುವೆಕೆರೆಯ ಪುರದಲ್ಲಿ ಸ್ವಾಮಿಯ ಜಾತ್ರೆ ಅವ್ವ ಜಾತ್ರೆ ಕಾಣವ್ವ. ಆರತಿ ಬಂದಾವೋ ಧೂಪಾದ ಮಂಜೆತ್ತವೋ, ಆರತಿ ಬಂದಾವೋ ಧೂಪದ ಮಂಜೆತ್ತವೋ, ಈ ಸಂಕ್ರಾಂತಿಯ ಸಡಗರದೊಳಗೆ ಆ ಸ್ವಾಮಿಯ ಕಂಡೇವೋ, ಈ ಸಂಕ್ರಾಂತಿಯ ಸಡಗರದ ಒಳಗೆ ಸ್ವಾಮಿಯ ಕಂಡೇವೋ. ಅವ್ವ ಬಸವನ ಮ್ಯಾಲೆ ರೇ ನಗಾರಿ ಮೊಳಗಿದವೋ, ಶಂಭುಲಿಂಗೇಶ್ವರನ ರಥವು ಹರಿದಾವೋ, ಅವ್ವ ಶಂಭುಲಿಂಗೇಶ್ವರನ ರಥವು ಹರಿದಾವೋ, ಅವ್ವ ತೇರು ಕುಣಿದಾವೋ, ತಮಟೆ ನಗಾರಿ ನಲಿದಾವೋ. ತುರುವೇಕೆರೆ ತಾಲೂಕು ತಾಳಕೆರೆ ಪಂಚಾಯತಿ ಪುರಾಗ್ರಾಮದ ಪ್ರಾಚೀನವಾದಂಥ ಮಕರ ಸಂಕ್ರಾಂತಿಯ ದನಗಳ ಜಾತ್ರಾ ಮಹೋತ್ಸವ ವೈಭವದ ಶಂಭುಲಿಂಗೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮತ್ತು ಸಂಗಡಿಗರಿಂದ ಜಾನಪದ ಗೀತೆಗಳ ವೈವಿಧ್ಯಮಯ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೇವೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಶಂಭುಲಿಂಗೇಶ್ವರನ ಸೇವೆ ಮಾಡಿ ಪರಮಾತ್ಮನ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗಬೇಕು. ತಮ್ಮೆಲ್ಲ ಬದುಕು ಪಾವನವಾಗಬೇಕು. ಎಲ್ಲರ ಮನೆಯಲ್ಲೂ ಕಂಕಣ ಭಾಗ್ಯ ಕೂಡಿ ಬರಬೇಕು. ರೈತ ಮಕ್ಕಳ ಮದುವಾಗಬೇಕು, ಸಂತಾನ ಫಲವಾಗಬೇಕು, ಮನೆ ಕಟ್ಟಬೇಕು, ಎಲ್ಲ ಆಗ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು. ತಪ್ಪಿರೋದು ಬಿಟ್ಬಿಟ್ಟು ನಗ್ನಗ್ತಾ ಕೂತ್ಕೋಬೇಕು. ಅಯ್ಯೋ ನಿಮ್ಮ ಕಷ್ಟ ನಂಗೆ ಗೊತ್ತಿಲ್ಲ ಬಾಬಾ, ಮೂರು ತಿಂಗಳಿಂದ ಅಕೌಂಟು ದುಡ್ಡು ಬಂದಿಲ್ಲ ಅಂತಲ್ವಾ? ಬತ್ತು ಸುಮ್ಮನೆ ಶಂಭುಲಿಂಗೇಶ್ವರಂಗೆ ಒಂದು ಅರಕೆ ಮಾಡ್ಬಿಟ್ಟು ಹೋಗ್ರಿ ಇವತ್ತು. ನೂರೊಂದು ನಿನಗಾಗ್ತೀನಿ, ನಾಲ್ಕು ತಿಂಗಳು ದೊಡ್ಡಗೆ ಹಾಕ್ಸಪ್ಪ ಅಂತ ಎಲ್ಲಕ್ಕ ಬರ್ತದ ಅಂದ್ ಕುಳಿತು ಕುಳಿತು ನೋಡಿ. ಒಂದು ಕಡೆ ಆ ಬಸವನ ಮೇಲೆ ನಗಾರಿ, ಮತ್ತೊಂದು ಕಡೆ ನಂದಿಜ್ವರದ ಕುಣಿತ, ಮತ್ತೊಂದು ಕಡೆ ವಾದ್ಯಗಳ ಝೇಂಕಾರ, ಮತ್ತೊಂದು ಕಡೆ ಸ್ವಾಮಿಯ ಭವ್ಯ ರಥೋತ್ಸವ, ಇನ್ನೊಂದು ಕಡೆ ಅನ್ನ ದಾಸೋಹ, ಇಲ್ಲೊಂದು ಕಡೆ ಸ್ವಾಮಿ ದರ್ಶನ. ಎಂಥ ಪುಣ್ಯವಂತರೇ ನಾವು. ಪುಣ್ಯಕ್ಷೇತ್ರ ಇದು, ದಿವ್ಯ ಕ್ಷೇತ್ರ ಇದು, ಪ್ರಾಚೀನ ಕ್ಷೇತ್ರ ಇದು. ಹುಟ್ಟಾಕದ ದೇವಸ್ಥಾನ ಅಲ್ಲ, ಒಡಮೂಡಿದ ದೇವಸ್ಥಾನ.
ನನ್ನ ಮೊನ್ನೆ ಕಟ್ಟದ್ದಲ್ಲ ದೇವಸ್ಥಾನ ಅದು. ಸ್ವಯಂಭುವಾಗಿ ಶಿವ ಶಂಭುಲಿಂಗನಾಗಿ ಈ ಪುರಾ ಗ್ರಾಮದಲ್ಲಿ, ಈ ತೋಪಿನಲ್ಲಿ, ಕೆರೆಯ ಸನಿಹದಲ್ಲಿ. ಅಣ್ಣ ಹೇಳ್ತಾ ಇರೋ ನೂರಡಿ ಬೋರ್ ತೆಗೆದ್ರೆ ನೀರು ಬರ್ತದೆ ಅಂತ. ಗಂಗಾಧರ್ನೇ ಅಲ್ಲಿ ಕುಂತವನೇ, ನೀರು ಬರ್ದೇ ಮಾಡೋದು? ನೀರು ಬರ್ತದೆ, ಒಳ್ಳೆ ದುಡ್ಡು ಸಂಪಾದನೆ ಆಯ್ತಾ ಇದೆ. ಆದ್ರೆ ನಾವೆಲ್ಲ ಚೆನ್ನಾಗಿ ಮನೆ ಕಟ್ಕೋತೀವಿ, ಸ್ವಾಮಿ ದೇವಸ್ಥಾನ ಯಾಕೋ ಸ್ವಲ್ಪ ಇನ್ನೂ ಚಿಕ್ಕದಾಗೆ ಅದೇ. ಇನ್ನೊಂದು ಎರಡು ವರ್ಷದೊತ್ತಿಗೆ ದೊಡ್ಡ ದೇವಸ್ಥಾನ ಆಗಲಿ, ನಿಮ್ಮೆಲ್ಲರ ಸೇವೆ ಭಗವಂತಂಗಿರ್ಲಿ. ಈ ಒಂದು ಕ್ಷೇತ್ರದಲ್ಲಿ ಇಂಥ ಜಾತ್ರೆ ನಡೆಯುವಾಗ ಒಂದು ಸುಂದರವಾದ ದೇವಸ್ಥಾನ ಆಗಿಬಿಟ್ರೆ ಮತ್ತಷ್ಟು ಪ್ರೇಕ್ಷಣೀಯವಾದ ಸ್ಥಳ ಆಗ್ತದೆ, ಭಗವಂತನ ಸನ್ನಿಧಿ ಆಗ್ತದೆ. ಇನ್ನಷ್ಟು ಭಕ್ತರು ಬಂದು ಆ ಭಗವಂತನ ಕೋರ್ಕೊಳ್ತಾರೆ, ಬೇಡ್ಕೊಳ್ತಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಆ ಸ್ವಾಮಿಗೆ ಭವ್ಯವಾದ ದೇವಸ್ಥಾನ ಆಗಲಿ. ಅನ್ನ ದಾಸೋಹಕ್ಕೆ ಸೇವೆ ಮಾಡ್ತಕ್ಕಂಥವ್ರು ನೋಡಿ, ನಮ್ಮ ಬಲಭಾಗದಲ್ಲಿ ಅಣ್ಣವರು ಅಲ್ಲಿ ಕುಳಿತಿದ್ದಾರೆ. ತಾವೊಂದು ಸೇವೆ ಅಂತ ಮಾಡಿ ನೀವು ನೂರು, ಇನ್ನೂರು, ಒಂದು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಲಕ್ಷ, ಅದು ನಿಮ್ಮ ಪ್ರೀತಿ, ನಿಮ್ಮ ಶಕ್ತಿ. ಯಾವುದೇ ಕಂಡೀಷನ್ ಇಲ್ಲ ಇಲ್ಲಿ. ಇಷ್ಟೇ ಕೊಡಬೇಕು ಅಂತ ಯಾರೂ ಕೇಳ್ತಾ ಇಲ್ಲ. ನಿಮ್ಮ ಸೇವೆ ಅನ್ನೋದನ್ನ ಕೊಟ್ರೆ ಇವತ್ತು ಐದು ಸಾವಿರ ಜನಕ್ಕೆ ಅನ್ನದಾಸೋಹ, ಬೆಳಗ್ಗೆ ಬಹಳಷ್ಟು ಜನಕ್ಕೆ ಉಪಹಾರದ ವ್ಯವಸ್ಥೆ ಆಗಿದೆ. ಮತ್ತೆ ಮತ್ತೆ ಈ ಕ್ಷೇತ್ರ ಭವ್ಯವಾಗಲಿ, ದಿವ್ಯವಾಗಲಿ, ಎಲ್ಲರ ಬದುಕು ಸಾಕಾರವಾಗಲಿ. ಭಕ್ತಿಯಿಂದ ದೇವಸ್ಥಾನಕ್ಕೆ ಬಂದಿದ್ದೀರಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ ಕೂಡ. ಈ ವೇದಿಕೆ ಮೂಲಕ ನಾಡಿನ ಸಮಸ್ತ ಬಂಧುಗಳಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನ ಮತ್ತೊಮ್ಮೆ ಮತ್ತೊಮ್ಮೆ.